ಹಾಯ್, ಹೆಲೋ, ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? Welcome back to my channel Manu's Nest. ನೀವೆಲ್ಲರೂ ಚೆನ್ನಾಗಿದ್ದೀರಾ ಅನ್ನೋದು ನನ್ನ ಭಾವನೆ. ಇವತ್ತು ನನ್ನ ಮಗಳಿಗೋಸ್ಕರ ಇನ್ನೊಂದು ರೆಸಿಪಿನ ಮಾಡ್ತಾ ಇದ್ದೀನಿ. ಅವಳಿಗೆ ತುಂಬ ತುಂಬ ಇಷ್ಟವಾಗಿರುವಂಥ ರೆಸಿಪಿ ಅದು ಬಂದು ಶಂಕರ್ ಪೋಳಿ. ನಾನು ಈಗಾಗಲೇ ಶಂಕರ್ ಪೋಳಿ ರೆಸಿಪಿನ ಶೇರ್ ಮಾಡಿದ್ದೀನಿ. ಇದು ಇನ್ನೊಂದ್ಸಲ ಇನ್ನೊಂಥರ ಡಿಫ್ರೆಂಟಾಗಿ ಮಾಡೋಣ ಅಂತೇಳಿ ಇವತ್ತು ನಾನು ಇದನ್ನು ಶೂಟ್ ಮಾಡ್ತಾ ಇದ್ದೀನಿ. ಬನ್ನಿ, ಸ್ಟೆಪ್ ಬೈ ಸ್ಟೆಪ್ ನೋಡ್ಕೊಬರೋಣ ಶಂಕರ್ ಪೋಳಿ ಹೇಗೆ ಮಾಡೋಣ ಅಂತ. ಅಮ್ಮ ಬಂದಿದ್ದಾರೆ, ಮೊಮ್ಮಗಳು ಬಂದಿದ್ದಾಳೆ ಅಂತೇಳಿ ಅಮ್ಮನೂ ಕೂಡ ಅಡುಗೆ ಮಾಡ್ತಿದ್ದಾರೆ. ಸಾಂಬಾರು ಮುದ್ದೆ ಎಲ್ಲ ಮಾಡ್ತಿದ್ದಾರೆ. ಸೊ ಈಗ ಹಾಗೇನೆ ಶಂಕರ್ ಪೋಳಿನೂ ಕೂಡ ರೆಡಿ ಮಾಡ್ಕೊಳ್ಳೋಣ ಅಂತ ಹೇಳಿ ಶಂಕರ್ ಪೋಳಿಗೆ ರೆಡಿ ಮಾಡಿದ್ದೀನಿ. ಬನ್ನಿ, ಸ್ಟೆಪ್ ಬೈ ಸ್ಟೆಪ್ ನೋಡ್ಕೊಬರೋಣ ಶಂಕರ್ ಪೋಳಿ ಹೇಗೆ ಮಾಡೋದು ಅಂತ.
ಶಂಕರ್ ಪೋಳಿ ರೆಸಿಪಿ ನೋಡೋಕ್ಕಿಂತ ಮುಂಚೆ ಇಲ್ಲಿ ನಾವು ವಾರ್ಡ್ರೂಫ್ ಎಲ್ಲ ಆರ್ಗನೈಸ್ ಮಾಡ್ತಾಯಿದ್ವಿ. ಅದೊಂದು ವೀಡಿಯೋನ ನೋಡ್ಕೊಂಡು ನೋಡೋಣ. ಇಲ್ಲಿ ಅಮ್ಮ ಕೂಡ ಬಂದಿದ್ದರಿಂದ ನಾನು, ಅಮ್ಮ ಮತ್ತು ನನ್ನ ಮಗಳು. ಅವಳು ವಾರ್ಡ್ರೂಫ್ ಎಲ್ಲ ಸ್ವಲ್ಪ ಗಲೀಜಾಗಿದೆ, ಅಮ್ಮ ಜೋಡ್ಸೋಣ ಜೋಡ್ಸೋಣ ಅಂತಲೇ ಇದ್ಲು. ನಾನು ಇದ್ದಾಗಲೇ ಜೋಡಿಸ್ಬೇಕು ಅಂತಲೂ ಕೂಡ ಹೇಳ್ತಿದ್ಲು. ಸೊ ಹಾಗಾಗಿ ಅವಳಿಗೆ ಹೇಗೂ ಬಂದಿದ್ದಾಳೆ, ಅದನ್ನೆಲ್ಲ ಅರೇಂಜ್ ಮಾಡಿಬಿಡೋಣ ಅಂತ ಹೇಳಿ ಅವಳಿಗೆ ಯಾವ ಬಟ್ಟೆ ಬೇಕು ಬೇಡ ಮತ್ತು ಅಲ್ಲಿಗೆ ಯಾವ್ದು ತೊಗೊಂಡು ಹೋಗ್ತಾಳೆ ಹಾಸ್ಟೆಲ್ಗೆ ಅನ್ನೋದೆಲ್ಲ ಸ್ವಲ್ಪ ಸೆಪ್ರೇಟ್ ಮಾಡಿ ಎತ್ತಿಟ್ಕೊಳ್ಳೋಣ ಅಂತೇಳಿ ರೆಡಿ ಮಾಡ್ತಾಯಿದ್ದೆ.
ಯಾವ್ದಾದ್ರು ಫೋಟೋ ಹಾಕಲ್ಗೆ ಏನ್ ಮ್ಯಾಚ್ ಮಾಡಕು.
ಇದೇ ನೀವು ಏ
ಏಯ್, ಇದು ನನ್ಗೆ ಶಾಲ್ ಎಲ್ಲಿದು?
ಶಾಲು.
BGS ಅಲ್ಲಿ ಮಾಡಿದ್ದು ಆಯ್ತಾ?
ಯಾವುದು?
ಏ, ಇದು BGS.
ಇದು BGS ಅಲ್ಲಿ ಮಾಡಿದ್ದು, ಇದು ಶಾಂತಿನಿಕೇತನಲ್ಲಿ ಮಾಡಿದ್ದು, ಇದು ಪಪ್ಪುಗ್ ಮಾಡಿದ್ದು.
ಹ್ಞೂ
ನಾನ್ ತೆಗ್ದಿರೋದಕ್ಕೆ.
ಹ್ಞೂ
ನಂದು ಇನ್ನೊಂದು ಮಾಡೋದೆಲ್ಲ ಇದೆ ತೆಗ್ದಿದ್ದೀನಿ. ಕೇಳಿ ಇದ್ರ ಬಗ್ಗೆ ಎಲ್ಲ ನಾನು ಹೇಳ್ತೀನಿ.
ನನಗೂ ಕೊಡು, ನಂಗೂ ಕೊಡು. ನಾನು ನಮ್ಮ ಅಮ್ಮ ನಿನ್ನ ಫೋಟೋ ಕೊಡಲಿಲ್ಲ ಕೊನೆಗೂ.
ಅಲ್ಲ, ಇರೋದು ಓದಿದ್ದೀರಾ ನಂದು? ಇವತ್ತು ಕೊಟ್ಟೆ ಪೀಸ ಕೊಟ್ಟೆ ಕೊಡ್ತೀನಿ ಮಾಮ.
ಹ್ಞೂ ಅಂತೇಳಿ.
ಅಲ್ಲಿಟ್ಟಿರೋದು ನೋಡಿದ್ದೀರಾ? ಕರ್ನಾಟಕ ರಾಜ್ಯ ಪ್ರಶಂಸಾ ನನಗೆ ಸಮೀಕ್ಷೆ ಎನ್ ನಾಗೇಶ್ ಅಂತ ಬರ್ದಿಲ್ವಾ?
ಹ್ಞೂ
ನೋಡಿದೀರಾ? ನೋಡಿಲ್ವಾ? ನಮ್ಮಮ್ಮ ನೋಡೇ ಇಲ್ಲ ಅದನ್ನ.
ನೋಡೋದು ಸರ್ಟಿಫಿಕೇಟ್ ಅದು ನೋಡಿರೋದಿಲ್ಲ.
ಹ್ಮ್
ನಂಗೆ ಓದಕ್ಕೆ ಬರಲ್ತಲ್ಲವ.
ಕನ್ನಡ ಓದಕ್ ಬರಲ್ವಾ?
ಇಲ್ಲಿ ಬಟ್ಟೆ ಎಲ್ಲ ಜೋಡಿಸ್ಬೇಕಾದ್ರೆ ಶಾಲ್ಗಳು ಸಿಕ್ತು ಎರಡು. ಅಮ್ಮ ಕೇಳ್ತು ಯಾವುದಿದು ಶಾಲ್ಗಳು ಅಂತೇಳಿ. ಸೊ ಅವಳು ಹೇಳ್ತಾಯಿದ್ಲು, ನಾನು 10th ನಾನು ಒಳ್ಳೆ ಮಾರ್ಕ್ಸ್ ತೊಗೊಂಡಿದ್ದಕ್ಕೆ ಅದೆಲ್ಲ ನಂಗೆ ರೆಕಗ್ನೈಸ್ ಮಾಡಿದಾಗ, ಆನರ್ ಮಾಡಿದಾಗ ಕೊಟ್ಟಿದ್ದು ಅಂತೇಳಿ. ಹಾಗೆ ಗೌರ್ಮೆಂಟ್ ಅಂದರೆ ಸರ್ಕಾರಿ ನೌಕರರ ಸಂಘದ ಕಡೆಯಿಂದನೂ ಕೂಡ ಅವಳಿಗೊಂದು ಹಾನರ್ ಇತ್ತು. ಸೊ ಅದನ್ನು ಹೇಳ್ತಾಯಿದ್ಲು, ಪಪ್ಪಂಗೆ ಕೊಟ್ಟಿದ್ದು ನಾನು ಮಾರ್ಕ್ಸ್ ತೆಗೆದಿದ್ದಕ್ಕೆ ಅಂತೇಳಿ ಖುಷಿಯಿಂದ ಹೇಳ್ತಾಯಿದ್ಲು. ಸರ್ಟಿಫಿಕೇಟ್ ಇದೆ ಅಲ್ಲೆಲ್ಲ ನೋಡಿದ್ದೀರಾ ಅಂತೇಳಿ ತುಂಬ ಖುಷಿ ಪಟ್ಕೊಂಡು ಅವ್ರ ಅಮ್ಮಮ್ಮನ ಜೊತೆ ಶೇರ್ ಮಾಡ್ತಾಯಿದ್ಲು. ಅವಳಿಗೇನೋ ಒಂಥರ ಅಪ್ರಿಷಿಯೇಷನ್ನು, ನಾನು ಅದನ್ನೆಲ್ಲ ಪಡ್ಕೊಂಡಿದ್ದು, ನಾನು ಒಳ್ಳೆ ಮಾರ್ಕ್ಸ್ ತೊಗೊಂಡಿದ್ದಕ್ಕೆ ಕೊಟ್ಟಿದ್ದು ಅಂತ ಖುಷಿಯಾಗಿ ಅವ್ರ ಅಮ್ಮಮ್ಮನ ಜೊತೆ ಇದ್ದಾಗಂತೂ ಇದ್ದುದು ಜಾಸ್ತಿ ಖುಷಿಯಾಗಿ ಹೇಳ್ಕೊತಾ ಇದ್ಲು. ಹೀಗೆ ಬಟ್ಟೆಗಳನ್ನೆಲ್ಲ ಅರೇಂಜ್ ಮಾಡ್ಕೋತಾ ಇದ್ವಿ. ಅಷ್ಟರಲ್ಲಿ ನನ್ನ ಮಗ ಬಂದ. ನನ್ನ ಮಗ ಬಂದು ನಾಕ್ ಮಾಡ್ತಾಯಿದ್ದ. ಸರಿ ಅಂದ್ಬಿಟ್ಟು ನಾವು ಹಾಗೇ ನಾಕ್ ಮಾಡ್ತಾಯಿದ್ರು ಕೂಡ ಸುಮ್ಮನೆ ಹಾಗೆ ಬಟ್ಟೆ ಮಡಿಸ್ತಾ ಇದ್ವಿ. ನಮ್ಮಮ್ಮ ಅಚ್ಚು ಬಂದ ಬಾಗಿಲು ತೆಗೀರಿ ಅಂತ ಹೇಳ್ತಾಯಿದ್ರು. ಬಚ್ಚಿಟ್ಕೊತೀನಿ ನಾನು, ಪ್ರ್ಯಾಂಕ್ ಮಾಡೋಣ ಅಂತೇಳಿ ಬಚ್ಚಿಟ್ಕೊಳ್ಳೋಣ ಅಂತ ಅಮ್ಮ ಹೇಳ್ತಾಯಿದ್ರು.
ಮೆತ್ತಿಗೆ ತೆಗಿಬೇಕು.
ಟ್ರೈಪಡ್ ಹುಷಾರು, ಬಾಗಿಲು ತಕೊಂಡು ಹೋಗು.
ಏ ಮುಚ್ಚಲೇ.
ಯಾಕೋ ಎಲ್ಲ ಅಮ್ಮಮ್ಮ ಬತ್ತು ಹೋಯ್ತು. ಚಪ್ಪಲಿ ಬಿಟ್ಬಿಟ್ಟು ಹೋಗೋದು ನಿಮ್ಮ ಅಮ್ಮ. ಎಂತ ಮರುವು ಅಂದ್ರೆ ನಿಮ್ಮ ಅಮ್ಮಮ್ಮಂಗೆ ಚಪ್ಪಲಿ ಬಿಟ್ಬಿಟ್ಟು ಹೋಗೋದೆ. ಚಿನ್ನ ನೋಡಕ್ಕೆ ಬಂದಿತ್ತು ಕಣೋ. ಹುಡ್ಕೋದೆ ಇಷ್ಟು ಹುಡುಕಿ ಹುಡುಕು ಹೊಟ್ಟೆ ಶುದ್ಧ ಈಚೆ ಬಂದ್ರೆ ಇನ್ನೇನ್ ಮಾಡೋದು ಕಾಣಿಸ್ತು.
ಹೋಗು ಕಳ್ಳ ಮಗನೇ.
ತಗೊಂಡೋಗ್ತೀಯಲ್ವ ಪ್ಯಾಂಟು? ಬೇಡವಾ?
ಕಳ್ಳ ನನ್ ಮಗನೇ.
ಇದೇನಮ್ಮ ಇವನ್ ಪಂಚ ಇದು.
ಬಂಗಾರ ಬಂಗಾರ ಕಾಗ ಬಂಗಾರ ಬೆಲ್ಲ ಇಲ್ಲ.
ಅಯ್ಯೋ.
ಬಂದದ ಚಿನ್ನು.
ಈ ಥರ ಅಚ್ಚು ಬಂದ ತಕ್ಷಣ ಪ್ರ್ಯಾಂಕ್ ಮಾಡ್ತಾಯಿದ್ರು. ಈ ಥರ ಅಭ್ಯಾಸ ಅಮ್ಮಂಗೆ ತುಂಬ ಜಾಸ್ತಿ. ಯಾವಾಗಲೂ ಅಷ್ಟೇ ಅಮ್ಮ ಇಲ್ಲಿ ಬಂದಾಗೆಲ್ಲ ಅಚ್ಚು ಬರೋ ಟೈಮಲ್ಲಾಗಿರ್ಬೋದು, ನನ್ನ ಮಗಳು ಇಲ್ಲಿದ್ದಾಗ ಸ್ಕೂಲ್ಗೆ ಹೋದಾಗಲೂ ಅಷ್ಟೇ ಬಚ್ಚಿಟ್ಕೊಳ್ಳೋದು, ಈ ಥರ ಎಲ್ಲ ಜಾಸ್ತಿ ಮಾಡ್ತಾರೆ ಅಮ್ಮ ಯಾವಾಗಲೂ ಅಷ್ಟೇ. ಅವ್ರಿಗೆ ಅದರಲ್ಲಿ ಏನೋ ಒಂಥರ ಖುಷಿ, ನನ್ನ ಮೊಮ್ಮಕ್ಕಳು ಬಂದು ನನ್ನ ಹುಡುಕ್ತಾರೆ ಅಂತನೋ ಏನೋ ಗೊತ್ತಿಲ್ಲ, ಸಿಕ್ಕಾಪಟ್ಟೆ ಖುಷಿ ಪಡ್ತಾರೆ ಅದರಿಂದ. ಬಚ್ಚಿಟ್ಕೊಂಡು ಅವ್ರು ಹುಡುಕ್ಬೇಕು ಅನ್ನೋ ಥರ ಎಲ್ಲ ಜಾಸ್ತಿ ಖುಷಿ ಪಡ್ತಾರೆ. ತುಂಬ ಸಲ ಅಮ್ಮ ಈ ಥರ ಮಾಡಿದ್ದಾರೆ. ನಾನು ಅದನ್ನ ಹೇಳ್ದೆ ಒಂದು ಸಲ, ಅಯ್ಯೋ ಅವ್ನಿಗೆ ಗೊತ್ತಾಗುತ್ತೆ ಬಿಡಿ, ನೀವು ಯಾವಾಗಲೂ ಪ್ರತಿ ಸಲ ಹಿಂಗೆ ಮಾಡ್ತಿದ್ರೆ ನೀವೆಲ್ಲೋ ಬಚ್ಚಿಟ್ಕೊಂಡಿದ್ದೀರಾ ಅಂತ ಗೊತ್ತು, ಅವನ್ನೆಲ್ಲ ಹುಡುಕ್ತಾನೆ ಅಂತ ಹೇಳ್ದೆ. ಸೊ ಆದರೂ ಅಮ್ಮನಿಗೆ ಏನೋ ಒಂದು ನಾನು ಬಚ್ಚಿಟ್ಕೋಬೇಕು ಅಂತ ಹೇಳಿ ಬಚ್ಚಿಟ್ಕೋತಾಯಿದ್ರು. ಅಂದರೆ ನಮ್ಮಮ್ಮ ನನ್ನ ನೋಡದೆ ಹೋದರೆ ಎಷ್ಟು ಬೇಜಾರು ಮಾಡ್ಕೋತಾರೆ ನಾನು ಅಂತ ನಮ್ಮ ಅಮ್ಮಂಗೆ ನೋಡಬೇಕು ಅಂತ ಅನಿಸುತ್ತೆ. ಸೊ ಹಾಗಾಗಿ ಬಚ್ಚಿಟ್ಕೊಂಡು ಯಾವಾಗಲೂ ಅಷ್ಟೇ ಬಚ್ಚಿಟ್ಕೊಂಡು ಮಕ್ಳಿಗೆ ಈ ಥರ ಸ್ವಲ್ಪ ಆಟ ಆಡಿಸ್ತಾರೆ. ಅವ್ರಿಗೆ ಅದರಲ್ಲಿ ಏನೋ ಒಂಥರ ಖುಷಿ ಅನಿಸುತ್ತೆ. ಸೊ ಹೀಗೆ ಅಚ್ಚು ಬಂದ, ಅವನು ಕ್ರಿಕೆಟ್ಗೆ ಹೋಗ್ತಾನೆ ಇವಾಗ. ಅವನು ಫ್ರೆಶ್ ಅಪ್ ಆಗಿ ಬರೋ ಅಷ್ಟರಲ್ಲಿ ಎಲ್ಲ ಬಟ್ಟೆಗಳನ್ನೂ ಸ್ವಲ್ಪ ಎತ್ತಿಡೋಣ ಅಂತೇಳಿ ಎಲ್ಲ ಬಟ್ಟೆಗಳನ್ನು ಕೂಡ ಎತ್ತಿಟ್ಕೊತಾ ಇದ್ವಿ. ಹೀಗೆ ಎಲ್ಲ ಬಟ್ಟೆಗಳನ್ನು ಎತ್ತಿಟ್ಟು ಅವಳ ಹಾಸ್ಟೆಲ್ಗೆ ತೊಗೊಂಡೋಗೋದನ್ನು ಕೂಡ ಸೆಪ್ರೇಟ್ ಎಲ್ಲ ಮಾಡಿ ಎಲ್ಲ ಬಟ್ಟೆಗಳನ್ನು ಕೂಡ ಎತ್ತಿಟ್ಕೊಂಡ್ವಿ. ಇದನ್ನೆಲ್ಲ ಮುಗಿಸ್ಬಿಟ್ಟು ನಾವು ಶಂಕರ್ ಪೋಳಿ ಮಾಡೋಣ ಅಂತ ಹೇಳಿ ಅಂದ್ಕೊಂಡೆ. ಅಡುಗೆ ಮಾಡಿಕೊಂಡು ಹಾಗೆ ಶಂಕರ್ ಪೋಳಿ ಮಾಡೋಣ ಅಂತ ಹೇಳಿ ಅಡುಗೆ ಮನೆಗೆ ಬಂದಿದ್ದೀನಿ ಇವಾಗ. ನೋಡಿ, ಇವಾಗ ಇಲ್ಲಿ ನಾನು 4 ಕಪ್ ಆಗುವಷ್ಟು, ಈ ಕಪ್ಪಲ್ಲಿ 4 ಕಪ್ ಆಗುವಷ್ಟು ಮೈದಾ ಹಿಟ್ಟನ್ನ ತೊಗೊಂಡಿದ್ದೀನಿ. ಇದು ಮೈದಾ ಹಿಟ್ಟಲ್ಲ ಅಂದರೆ ನೀವು ಗೋಧಿ ಹಿಟ್ಟು ಬೇಕಾದರೂ ನೀವು ತೊಗೋಬೋದು. ನಾನಿಲ್ಲಿ ಮೈದಾ ಹಿಟ್ಟು ತೊಗೊಂಡಿದ್ದೀನಿ. ನಂತರ ಹಾಗೆ ಅದೇ ಕಪ್ಪಲ್ಲಿ 2 ಕಪ್ ಆಗುವಷ್ಟು ಸಕ್ಕರೆನ ತೊಗೊಂಡಿದ್ದೀನಿ. 4 ಕಪ್ಪಿಗೆ 1:2 ಪ್ರಮಾಣದಲ್ಲಿ 2 ಕಪ್ಪಷ್ಟು ಸಕ್ಕರೆನ ಹಾಕ್ಕೊಂಡಿದ್ದೀನಿ. ಹಾಗೆ ಒಂದು ಅರ್ಧ ಕಪ್ಪಷ್ಟು ರವೆನ ಸೇರಿಸಿ ಇದಿಷ್ಟನ್ನು ಕೂಡ ನುಣ್ಣಗೆ ಪೌಡ್ರ್ ಆಗೋ ರೀತಿ ನಾವು ಪೌಡ್ರ್ ಮಾಡ್ಕೋಬೇಕಾಗತ್ತೆ. ನೋಡಿ, ಈ ರೀತಿ ಪೌಡ್ರು ಮಾಡಿದ್ದಾಗಿದೆ. ಇವಾಗ ಇದನ್ನು ನಾವು ಈ ಮೈದಾ ಹಿಟ್ಟು ಏನಿದೆ ಅದಕ್ಕೆ ಸೇರಿಸ್ಕೊಂಬಿಡೋಣ. ಹಾಗೆ ಅಲ್ಲಿ ಪಕ್ಕದಲ್ಲಿ ಒಂದು 4 ಸ್ಪೂನಷ್ಟು, 4 ಟೇಬಲ್ ಸ್ಪೂನ್ ಆಗುವಷ್ಟು ತುಪ್ಪನ ಕಾಯೋದಕ್ಕೆ ಇಟ್ಟಿದ್ದೀನಿ. ಸ್ವಲ್ಪ ಬಿಸಿ ಆಗಬೇಕಾಗುತ್ತೆ. ಸೊ ಹಾಗಾಗಿ ತುಪ್ಪನ ಕಾಯೋದಕ್ಕೆ ಇಟ್ಟಿದ್ದೀನಿ. ಈ ಸಕ್ಕರೆ, ರವೆ ಮತ್ತು ಹಾಗೆ ಮೈದಾ ಇದಿಷ್ಟನ್ನು ಕೂಡ ನಾವೀಗ ನೀಟಾಗಿ ಒಂದ್ಸಲ ಮಿಕ್ಸ್ ಮಾಡ್ಕೋಬೇಕಾಗತ್ತೆ. ಎಲ್ಲ ಕಡೆಯೂ ಕೂಡ ಈ ಸಕ್ಕರೆ ಎಲ್ಲ ಏನಿದೆ, ಸಕ್ಕರೆ ರವೆ ಅಂಶ ಎಲ್ಲ ಚೆನ್ನಾಗಿ ಮಿಕ್ಸ್ ಆಗಬೇಕು. ರವೆ ಹಾಕೋದ್ರಿಂದ ತುಂಬ ಕ್ರಿಸ್ಪಿಯಾಗಿ ತುಂಬ ಚೆನ್ನಾಗಾಗುತ್ತೆ. ಸೊ ಹಾಗಾಗಿ ರವೆನ ಸೇರಿಸ್ಕೊಂಡಿದ್ದೀನಿ. ನೀವಿಲ್ಲಿ ಚಿರೋಟಿ ರವೆನಾದರೂ ಸೇರಿಸ್ಕೊಬೋದು ಅಥವಾ ಮಾಮೂಲಿ ಬಾಂಬೆ ರವೆ ಆ ಥರದ್ದೇನಿದೆ ಉಪ್ಪಿಟ್ಟು ರವೆ ಅದನ್ನು ಕೂಡ ಸೇರಿಸ್ಕೊಬೋದು. ಇದನ್ನು ನೀಟಾಗಿ ಮಿಕ್ಸ್ ಮಾಡಿಕೊಂಡು ನಂತರ ಕಾಯಿಸಿರುವಂತಹ ತುಪ್ಪ, ಚೆನ್ನಾಗಿ ಕಾಯ್ದಿರುವಂಥ ತುಪ್ಪನ ಸೇರಿಸಿ ನೀಟಾಗಿ ಕಲಿಸ್ಕೋಬೇಕಾಗತ್ತೆ. ಕೈಯಲ್ಲಿ ಕಲ್ಸೋಕ್ಕೋದ್ರೆ ತುಂಬ ಬಿಸಿ ಇರುತ್ತೆ. ಸೊ ಹಾಗಾಗಿ ಒಂದು ಸ್ಪೂನ್ ಸಹಾಯದಿಂದ ಫಸ್ಟ್ ಎಲ್ಲ ನೀಟಾಗಿ ಮಿಕ್ಸ್ ಮಾಡಿಕೊಂಡು ನಂತರ ಕೈಯಲ್ಲೇ ಕಲಿಸ್ಕೊಳ್ಳಿ. ಸ್ಪೂನಲ್ಲಿ ಕಲ್ಸೋಕ್ಕೋದ್ರೆ ಸರಿಯಾಗಿ ಅದು ಹೊಂದ್ಕೊಳ್ಳಲ್ಲ. ಹಾಗಾಗಿ ಒಂದು ಸಲ ಸ್ವಲ್ಪ ಈ ಥರ ಹಿಟ್ಟಲ್ಲೆಲ್ಲ ತುಪ್ಪ ಮಿಕ್ಸ್ ಆಗೋ ಥರ ಮಾಡಿ ನೀಟಾಗಿ ಕೈಯಲ್ಲೇ ಕಲಿಸ್ಕೊಂಡ್ರೆ ಬೆಟರು ಅಂತ ಅನಿಸುತ್ತೆ. ನೋಡಿ, ಇವಾಗ ಮಿಕ್ಸ್ ಮಾಡಿ ನಂತರ ನಾನಿವಾಗ ಕೈಯಲ್ಲೇ ಕಲಿಸ್ಕೊತಾ ಇದ್ದೀನಿ. ಈ ಥರ ಕೈಯಲ್ಲಿ ಕಲಸಿ ನಾವು ಹಿಂಗೆ ಕೈಯಲ್ಲಿ ಒಂದು ಮುಷ್ಟಿ ಮಾಡಿ ಹಿಡಿದಾಗ ಹಿಟ್ಟು ಅದು ನೀಟಾಗಿ ಅಂಟ್ಕೊಬೇಕು. ಈ ಥರ ಮುದ್ದೆ ಥರ ಆಗಬೇಕು. ಆ ಥರ ಆಗಿದೆ ಅಂದರೆ ಕನ್ಸಿಸ್ಟೆನ್ಸಿ ಕರೆಕ್ಟಾಗಿದೆ ಅಂತೇಳಿ, ಇಲ್ಲಾಂದರೆ ಇನ್ನೊಂದು ಸ್ವಲ್ಪ ತುಪ್ಪ ಹಾಕ್ಕೋಬೇಕಾಗತ್ತೆ. ನೋಡಿ, ಇವಾಗ ಇದು ಕರೆಕ್ಟಾಗಿದೆ. ಇವಾಗ ಇದಕ್ಕೆ ನಾವು ಸ್ವಲ್ಪ ಬೆಚ್ಚಗಾಗಿರುವಂಥ ಹಾಲು ಅಥವಾ ರೂಮ್ ಟೆಂಪ್ರೇಚರ್ ಇರ್ಬೋದು, ಫ್ರಿಡ್ಜಲ್ಲಿರುವಂಥ ಹಾಲನ್ನ ಉಪಯೋಗಿಸ್ಬೇಡಿ. ಸ್ವಲ್ಪ ರೂಮ್ ಟೆಂಪ್ರೇಚರಲ್ಲಿರೋದು ಅಥವಾ ಸ್ವಲ್ಪ ಬೆಚ್ಚಗೆ, ಉಗುರು ಬೆಚ್ಚಗಿರುವಂಥ ಹಾಲನ್ನ ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ಕಲಿಸ್ಕೋಬೇಕಾಗತ್ತೆ. ಈ ಟೈಮಲ್ಲಿ ಸ್ವಲ್ಪ ಜಾಸ್ತಿ ಅಂಟ್ಕೊಳ್ಳುತ್ತೆ ಕೈಗೆ, ಯಾಕಂದರೆ ನಾವು ಸಕ್ಕರೆ ಎಲ್ಲ ಹಾಕಿರೋದ್ರಿಂದ ಸ್ವಲ್ಪ ಜಾಸ್ತಿ ಅಂಟ್ಕೊಳ್ಳುತ್ತೆ. ಒಂದು ಸ್ವಲ್ಪ ಅಷ್ಟೇ, ಅದು ತುಪ್ಪ ಎಲ್ಲ ಇರೋದ್ರಿಂದ ಅದು ಹಾಗೆ ಬಿಟ್ಟೋಗುತ್ತೆ. ಒಂದು ಸ್ವಲ್ಪ ನೀರು ಕರೆಕ್ಟಾಗಿ ಹದ ಆಗೋ ಅಷ್ಟರಲ್ಲಿ ಸರಿ ಹೋಗುತ್ತೆ. ನಾವು ಇದನ್ನು ಚಪಾತಿ ಹಿಟ್ಟಿಗಿಂತ ಸ್ವಲ್ಪ ಗಟ್ಟಿಗೆ ಕಲಿಸ್ಕೊಬೇಕಾಗತ್ತೆ. ಸ್ವಲ್ಪ ಗಟ್ಟಿ ಕಲಿಸ್ಕೊಂಡು ನಂತರ ನಾವು ಇದನ್ನು ಮುಚ್ಚಿಡಬೇಕಾಗತ್ತೆ. ಅಂದರೆ ಮುಚ್ಚಿಡೋಕ್ಕಿಂತ ಮುಂಚೆ ಸ್ವಲ್ಪ ಸಾಫ್ಟಾಗಿರಲಿ, ಚಪಾತಿ ಹಿಟ್ಟಿಗಿಂತ ಸ್ವಲ್ಪ ಸಾಫ್ಟಾಗಿರಲಿ. ಸ್ವಲ್ಪ ಹೊತ್ತು ಮುಚ್ಚಿಟ್ಟ ನಂತರ ರವೆ ಎಲ್ಲ ಹಾಕಿರೋದ್ರಿಂದ ಸ್ವಲ್ಪ ಹರಳುತ್ತೆ. ಆವಾಗ ಅದು ಸರಿಯಾಗಿ ಕನ್ಸಿಸ್ಟೆನ್ಸಿ ಹದಕ್ಕೆ ಬಂದಿರುತ್ತೆ. ಚಪಾತಿ ಹಿಟ್ಟಿಗಿಂತ ಸ್ವಲ್ಪ ಸಾಫ್ಟಾಗಿ ಕಲಿಸ್ಕೊಂಡು ಒಂದು 20 ನಿಮಿಷ ಮುಚ್ಚಿಟ್ಬಿಟ್ರೆ ಹದ ಕರೆಕ್ಟಾಗಿ ಬಂದಿರುತ್ತೆ. ಇವಾಗ ಇದನ್ನು ನಾನು ದಪ್ಪ ದಪ್ಪ ಉಂಡೆಗಳಾಗಿ ಮಾಡ್ಕೊತಾ ಇದ್ದೀನಿ. ನಾವು ಒಂದು 2ರಿಂದ 3 ಚಪಾತಿ, 2 ಚಪಾತಿ ಅಥವಾ 3 ಚಪಾತಿ ಏನು ಮಾಡ್ತೀವಿ, 2 ಚಪಾತಿ ಅಂತ ಅಂದ್ಕೊಳ್ಳಿ, ಅಷ್ಟು ದಪ್ಪ ಕ್ವಾಂಟಿಟಿಲಿ 2 2 3 ಚಪಾತಿ ಮಾಡುವಷ್ಟು ಕ್ವಾಂಟಿಟಿಲಿ ತೊಗೊಂಡು ಚೆನ್ನಾಗಿ ಈ ಥರ ನಾದಿಸ್ಕೊಂಡು ನಾವಿದನ್ನು ಚಪಾತಿ ಹೇಗೆ ಒತ್ತುತ್ತೀವಿ ಆ ರೀತಿ ಸ್ವಲ್ಪ ದಪ್ಪನಾಗಿ ಒತ್ಕೋಬೇಕಾಗತ್ತೆ. ಅದು ನೋಡೋದಕ್ಕೆ ತುಂಬ ದಪ್ಪ ಇರಬೇಕು, ಆ ಥರ ನಾವು ಇದನ್ನು ಒತ್ಕೋಬೇಕಾಗತ್ತೆ.
ಇದನ್ನು ಲಟ್ಟಿಸ್ಬೇಕಾದ್ರೆ ನಮಗೆ ಯಾವುದೇ ಎಣ್ಣೆ ಅಥವಾ ಹಿಟ್ಟಿನ ಅವಶ್ಯಕತೆ ಏನಿಲ್ಲ. ಈಗಾಗಲೇ ನಾವು ಇದಕ್ಕೆ ಸಾಕಷ್ಟು ತುಪ್ಪ ಹಾಕಿರೋದ್ರಿಂದ ಇದು ಏನು ಅಂಟೋದಿಲ್ಲ. ಸ್ಲ್ಯಾಬ್ಗೆ ಅಂಟೋದಾಗಲಿ ಅಥವಾ ಚಪಾತಿ ಮಣೆಗೆ ಅಂಟ್ಕೊಳ್ಳೋದಾಗಲಿ ಆ ಥರದ್ದೇನೂ ಆಗೋದಿಲ್ಲ. ಹಾಗೆ ಆರಾಮ್ಸೆ ಒತ್ಬೋದು. ಹಿಟ್ಟು ಕೂಡ ತುಂಬ ಗಟ್ಟಿ ಇರೋದ್ರಿಂದ ಅಂಟುತ್ತೆ, ಆ ಥರದ್ದೆಲ್ಲ ಆಗೋದಿಲ್ಲ. ನೀಟಾಗಿ ಹಾಗೆಯೇ ಒತ್ಕೊಬೋದು. ಈ ರೀತಿ ಲಟ್ಟಿಸ್ಬೇಕಾದ್ರೆ ಹಿಟ್ಟೇನಾದರೂ ಹಾಕ್ಕೊಂಡ್ರೆ ನಾವು ಎಣ್ಣೆಲಿ ಕರಿಬೇಕಾದ್ರೆ ಅದ್ರ ಮೇಲೆಲ್ಲ ಡಸ್ಟ್ ಥರ ಅನಿಸುತ್ತೆ, ಒಂದು ಸ್ವಲ್ಪ ಅದು ನೋಡೋದಕ್ಕೂ ಅಷ್ಟು ಚೆನ್ನಾಗಿ ಕಾಣಿಸೋದಿಲ್ಲ. ಹಾಗಾಗಿ ಎಣ್ಣೆಲಿ ಕರಿಯುವಂಥ ಪದಾರ್ಥಗಳು ಯಾವುದೇ ಆಗಿರ್ಬೋದು, ಸ್ವಲ್ಪ ಹಿಟ್ಟು ಹಾಕ್ಕೊಂಡು ಒತ್ತೋದನ್ನ ಸಹ ಅವಾಯ್ಡ್ ಮಾಡಬೇಕಾಗತ್ತೆ. ಎಣ್ಣೆ ಹಾಕ್ಕೊಂಡು ಒತ್ಬೋದು, ಹಿಟ್ಟು ಹಾಕ್ಕೊಂಡು ಒತ್ತಿದ್ರೆ ಅದ್ರ ಮೇಲೆಲ್ಲ ಡಸ್ಟ್ ಕೂರೋ ರೀತಿ ಕಪ್ಪು ಕಪ್ಪಾಗಿ ಆಗುವಂಥ ಚಾನ್ಸಸ್ ಜಾಸ್ತಿ ಇರುತ್ತೆ. ಸೊ ಹಾಗಾಗಿ ಇದೇ ರೀತಿ ಒತ್ಕೊಂಡು ಸ್ವಲ್ಪ ದಪ್ಪನಾಗಿ ಒತ್ಕೋಬೇಕಾಗತ್ತೆ. ಚಪಾತಿ ಹಿಟ್ಟಿಗಿಂತ ಚಪಾತಿ ಲಟ್ಟಿಸ್ತೀವಲ್ಲ ನಾವು, ಅದಕ್ಕಿಂತ ಸ್ವಲ್ಪ ದಪ್ಪನಾಗಿ ಲಟ್ಟಿಸಿ ಇದನ್ನು ಸುತ್ತ ಇರುವಂತಹ ಎಡ್ಜಸ್ ಎಲ್ಲ ತೆಕ್ಕೊತಾ ಇದ್ದೀನಿ. ತೆಗೆದು ಇದನ್ನು ಸ್ಕ್ವಯರ್ ಶೇಪಲ್ಲಿ ನಾವು ಕಟ್ ಮಾಡಬೇಕಾಗತ್ತೆ. ನಾನಿಲ್ಲಿ ಮೊದಲೇ ಮಾರ್ಕ್ ಮಾಡ್ಕೊತಾ ಇದ್ದೀನಿ, ಎಷ್ಟೆಷ್ಟು ಸೈಜಲ್ಲಿ ಇರಲಿ ಅಂತೇಳಿ ಮೊದಲೇ ಮಾರ್ಕ್ ಮಾಡ್ಕೊಂಡು ಕಟ್ ಮಾಡ್ತಾಯಿದ್ದೀನಿ. ಆದರೆ ಸ್ವಲ್ಪ ಅದು ಆ ಕಡೆ ಈ ಕಡೆ ಆಯಿತು, ಪರವಾಗಿಲ್ಲ ಅಂತ ಹೇಳಿ ನಾವೇ ತಿನ್ನೋದಲ್ವ ಅಂತ ಹೇಳಿ ಕಟ್ ಮಾಡಿದೆ. ಈ ಥರ ನಾನು ಇದು ಪಿಜ್ಜಾ ಕಟ್ಟರಿಂದ ಕಟ್ ಮಾಡ್ತಾಯಿದ್ದೀನಿ. ಚಾಕುಯಿಂದನೂ ಕೂಡ ನೀವು ಇದನ್ನು ಕಟ್ ಮಾಡ್ಕೋಬೋದು. ಆ್ಯಕ್ಚುಲಿ ಚಾಕುಯಿಂದನೇ ಸ್ವಲ್ಪ ನೀಟಾಗಿ ಬರುತ್ತೆ ಅಂತ ಅನ್ಕೋತೀನಿ ನಾನು ಈ ಪಿಜ್ಜಾ ಕಟ್ಟರ್ಗಿಂತ. ಈಗ ಚಪಾತಿ ಎಲ್ಲ ಮಾಡೋಕ್ಕೆ ಏನು ಟೈಮ್ ತೊಗೊಳುತ್ತೆ, ಸೇಮ್ ಅದೇ ಟೈಮ್ ತೊಗೊಳುತ್ತೆ ಅಂತಲೇ ಹೇಳ್ಬೋದು. ಈ ಥರ ಸಣ್ಣ ಕಟ್ ಮಾಡಿದ್ನ ಇದೆಲ್ಲ ಜೋಡಿಸ್ಕೊಳ್ಳೋಕ್ಕೆ ಎತ್ಕೊಳ್ಳೋದಕ್ಕೆ ಸ್ವಲ್ಪ ಟೈಮ್ ಹಿಡಿಯುತ್ತೆ ಅನ್ನೋದು ಬಿಟ್ಟರೆ ಬೇರೆ ಯಾವುದಕ್ಕೂ ಟೈಮ್ ಹಿಡಿಯೋಲ್ಲ. ಚಪಾತಿ ಎಷ್ಟು ಟೈಮಲ್ಲಿ ಮಾಡ್ಕೊತೀವೋ ಅದೇ ಟೈಮಲ್ಲಿ ನಾವು ಶಂಕರ್ ಪೋಳಿನೂ ಮಾಡ್ಕೊಬೋದು. ನೋಡಿ, ಈ ರೀತಿ ಎಲ್ಲ ಕಟ್ ಮಾಡಿದಂತಹ ಪೀಸಸ್ನೆಲ್ಲ ಒಂದು ಪ್ಲೇಟ್ಗೆ ತೆಗೆದಿಟ್ಕೊಂಡಿದ್ದೀನಿ. ಈಗಾಗಲೇ ಎಣ್ಣೆ ಕಾಯೋದಕ್ಕೆ ಇಟ್ಟಿದ್ದೆ. ಇವಾಗ ಅದನ್ನೆಲ್ಲ ಹಾಕ್ಕೊತಾ ಇದ್ದೀನಿ ಒಂದೊಂದೇ ತೆಗೆದು. ಎಲ್ಲನೂ ಕೂಡ ಎಣ್ಣೆಗೆ ನಾನು ಈ ರೀತಿ ಹಾಕ್ಕೊತಾ ಇದ್ದೀನಿ. ಸ್ವಲ್ಪ ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡೇ ಹಾಕಬೇಕಾಗುತ್ತೆ. ತುಂಬ ಹೈ ಫ್ಲೇಮ್ ಇಟ್ಟರೆ ಒಳಗಡೆ ಎಲ್ಲ ಬೇಯೋದಿಲ್ಲ, ಮೇಲೆ ಮಾತ್ರ ಬೇಗ ಕಲರ್ ಬಂದುಬಿಡುತ್ತೆ, ಅಥವಾ ಸೀದೋದಂಗೆ ಕೂಡ ಅನಿಸುತ್ತೆ. ಸೊ ಹಾಗಾಗಿ ಸ್ವಲ್ಪ ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ಎಲ್ಲ ಪೀಸಸ್ಗಳನ್ನು ಕೂಡ ನಾವಿಲ್ಲಿ ಹಾಕ್ಕೊಂಡು ಎಣ್ಣೆಲಿ ನೀಟಾಗಿ ಅದೊಂದು ಒಂದು ಗೋಲ್ಡನ್ ಕಲರ್ ಬರೋ ರೀತಿ ಕರಿಬೇಕಾಗತ್ತೆ. ನೋಡಿ, ಇವಾಗಲೇ ಎಲ್ಲ ಕೂಡ ಮೇಲಿಗೆ ಬರ್ತಿದೆ ಮತ್ತು ದಪ್ಪನೂ ಕೂಡ ಆಗುತ್ತೆ. ನಾವಿಲ್ಲಿ ಸಕ್ಕರೆ ಪುಡಿ ಎಲ್ಲ ಸೇರಿಸಿರೋದ್ರಿಂದ ದಪ್ಪ ಕೂಡ ಆಗುತ್ತೆ. ತಿನ್ನೋದಕ್ಕೂ ಕೂಡ ತುಂಬ ಚೆನ್ನಾಗಿರುತ್ತೆ. ನನ್ನ ಮಗಳಿಗೆ one of the favourite sweet ಅಂತಲೇ ಹೇಳ್ಬೋದು ಇದು. ಸೊ ಆವಾಗ ಅವಳು ಬಂದಾಗಿಂದ ಹೇಳ್ತಾಯಿದ್ದು ನನಗೆ ಶಂಕರ್ ಪೋಳಿ ಮಾಡಿಕೊಡಿ ಅಂತ ಹೇಳಿ. ಸೊ ಹಾಗಾಗಿ ಅವಳಿಗೋಸ್ಕರನೇ ಮಾಡಿದ್ದೀನಿ. ನೋಡಿ, ಇವಾಗ ಈ ಥರ ಉಲ್ಟಾ ತಿರುಗಿಸ್ಬೇಕಾಗತ್ತೆ. ವೈಟ್ ವೈಟ್ ಕಾಣಿಸ್ತಾ ಇರುತ್ತೆ ಕೆಲವೊಂದೊಂದು, ಅದನ್ನೆಲ್ಲ ಉಲ್ಟಾ ತಿರುಗಿಸಿ ಬೇಯಿಸಿದ್ರೆ ಎರಡು ಸೈಡು ಶಂಕರ್ ಪೋಳಿ ರೆಡಿ ಆಗುತ್ತೆ. ತುಂಬ ಚೆನ್ನಾಗಿ ಅದು ಫಸ್ಟ್ ಫಸ್ಟ್ ತೆಗಿಬೇಕಾದ್ರೆ ಅದು ನೋಡಿದಾಗ ತುಂಬ ಸಾಫ್ಟಾಗಿದೆ ಅಂತ ಅನಿಸುತ್ತೆ. ಅದು ಕಂಪ್ಲೀಟಾಗಿ ತಣ್ಣಗಾಗಬೇಕು. ತಣ್ಣಗಾಗಿದ ನಂತರ ತುಂಬ ಕ್ರಿಸ್ಪಿಯಾಗಿ ಆಗುತ್ತೆ.
ತುಂಬ ಕ್ರಂಚಿಯಾಗಿ ಕ್ರಿಸ್ಪಿಯಾಗಿ ಬಾಯಲ್ಲಿಟ್ಟರೆ ಕರ್ಗೋಗುತ್ತೇನೋ ಅನಿಸುತ್ತೆ, ಅಷ್ಟು ಚೆನ್ನಾಗಾಗಿತ್ತು, ತುಂಬ ಚೆನ್ನಾಗಾಗಿತ್ತು. ಈ ಥರ ಎಲ್ಲ ಶಂಕರ್ ಪೋಳಿಗಳನ್ನು ಕೂಡ ಕರೆದು ತೆಗೆದಿಟ್ಕೊತಾ ಇದ್ದೀನಿ. ಈಗಾಗಲೇ ಇದು ಬೇಯೋ ಅಂಥ ಟೈಮಲ್ಲೇ ಮತ್ತೆ ಇನ್ನೊಂದು ಬ್ಯಾಚ್ನು ಕೂಡ ನಾನು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಅದನ್ನು ಹಾಗೇ ಒಂದೊಂದೇ ತೆಗೆದು ಹಾಕೋ ಬದಲು ಈ ಥರನೆಲ್ಲ ಒಟ್ಟೊಟ್ಟಿಗೆ ಹಾಕ್ತಾಯಿದ್ದೀನಿ. ಅದು ಕೂಡ ಬಿಟ್ಕೊಳ್ಳುತ್ತೆ ಎಣ್ಣೆಲಿ, ಏನು ತೊಂದರೆ ಇಲ್ಲ. ಒಂದೊಂದೇ ತೆಗೆದಾಕಬೇಕು ಅಂತಲೂ ಏನಿಲ್ಲ. ಈ ಥರ ಎಲ್ಲ ಒಟ್ಟೊಟ್ಟಿಗೆ ಹಾಕಿದ್ರು ಕೂಡ ಎಣ್ಣೆಗೆ ಹಾಕಿದ ತಕ್ಷಣ ಎಲ್ಲ ಸೆಪ್ರೇಟಾಗಿ ಬಿಟ್ಕೊಳ್ಳುತ್ತೆ. ಈ ರೀತಿ 2, 3, 4 ಬ್ಯಾಚಲ್ಲಿ ಎಲ್ಲನೂ ಕೂಡ ನಾನು ರೆಡಿ ಮಾಡಿಕೊಂಡೆ. ಇದು ಮಾಡ್ತಾ ಇರಬೇಕಾದ್ರೇ ಇಲ್ಲಮ್ಮ
ಶಂಕರ್ ಪೋಳಿ ಎಲ್ಲ ರೆಡಿ ಮಾಡಿದ್ದಾಯಿತು. ಇವಾಗ ನಮ್ಮ ಅಮ್ಮ ಇಲ್ಲೇನೋ ಮಾಡ್ತಿದ್ದಾರೆ, ನೋಡೋಣ ಬನ್ನಿ ಏನು ಆಯ್ತು.
ಅಮ್ಮ ಏನು ಮಾಡ್ತಾಯಿದ್ದೀರಮ್ಮ?
ಹಾಂ, ಜೋಳ ಬಿಡಿಸ್ತಾ ಇದ್ದೀನಿ.
ಏನಕ್ಕೆ ಇಷ್ಟೊಂದು ಜೋಳ ಬಿಡ್ಸ್ಕೊ ಕೂತಿದ್ದೀರಾ?
ಅಚ್ಚು ಸ್ಕೂಲಲ್ಲಿ ಫಂಕ್ಷನ್ ಅಂತೆ, ಅದಕ್ಕೆ ಜೋಳ ಬಿಡಿಸ್ತಾ ಇದ್ದೀನಿ.
ಹಾಂ, ಫಂಕ್ಷನ್ ಅಲ್ಲ, ಫುಡ್ ಫೆಸ್ಟ್ ಅಂತ ಮಾಡ್ತಿದ್ದಾರೆ ಹೆಚ್ಚೂರು ಸ್ಕೂಲಲ್ಲಿ.
ಹ್ಞೂ ಹ್ಞೂ ಹ್ಞೂ.
ಅದಕ್ಕೆ ಅವನಿಗೆ ನಾವು ಮನೆಯಿಂದನೇ ಏನಾದ್ರು ಪ್ರಿಪೇರ್ ಮಾಡಿ ಕೊಟ್ಟು ಕಳಿಸ್ಬೇಕು. ಸೊ ಅಲ್ಲಿ ಅವನು ಅಲ್ಲಿ ಸ್ಟಾಲ್ ಹಾಕಿ ಅದನ್ನು ಸೇಲ್ ಮಾಡಬೇಕಂತೆ. ಸೊ ಹಾಗಾಗಿ ಇವಾಗ ನಾವು ಜೋಳ ಬಿಡಿಸ್ತಾ ಇದ್ವಿ. ಸ್ವೀಟ್ ಕಾರ್ನ್ ಮಸಾಲ ಮಾಡಿಕೊಡೋಣ ಅಂತೇಳಿ ಸ್ವೀಟ್ ಕಾರ್ನ್ ತರಿಸಿದ್ದೆ. ಇವಾಗ ಅದನ್ನು ಅಮ್ಮ ಬಿಡಿಸ್ತಿದ್ದಾರೆ. ಇದನ್ನು ಮಾಡಿಕೊಂಡು ಬೆಳಗ್ಗೆಗೆಲ್ಲ ಅವನಿಗೆ ರೆಡಿ ಮಾಡಿ ಕಳಿಸ್ಬೇಕು.
ನೋಡಿ, ತುಂಬ ಕ್ರಿಸ್ಪಿಯಾಗಿರುವಂತಹ ಶಂಕರ್ ಪೋಳಿ ರೆಡಿಯಾಗಿದೆ. ತುಂಬ ಕ್ರಿಸ್ಪಿಯಾಗಿ, ತುಂಬ ಏನು ಹೇಳ್ತೀವಿ, ಲೇಯರ್ಸ್ ಥರ ತುಂಬ ಚೆನ್ನಾಗಾಗಿದೆ. ಇದನ್ನು ಟೇಸ್ಟ್ ಮಾಡಿ ಹೇಗಿದೆ ಅಂತ ಹೇಳ್ತೀನಿ. ತುಂಬ ಕ್ರಿಸ್ಪಿಯಾಗಿ, ತುಂಬ ಕ್ರಂಚಿಯಾಗಿದೆ, ತುಂಬ ಚೆನ್ನಾಗಿದೆ. ನೀವೊಂದ್ಸಲ ಟ್ರೈ ಮಾಡಿ ಈ ಮೆಥಡಲ್ಲಿ. ನಾನು ಮೊದಲು ಮಾಡಿದಂಥ ಮೆಥಡೇ ಬೇರೆ ಇತ್ತು, ಇದು ಬೇರೆ ಮೆಥಡು. ಮೊದಲಿಗಿಂತ ಇದು ತುಂಬ ಚೆನ್ನಾಗಿದೆ ಅಂತಲೇ ಹೇಳ್ಬೋದು. ಲೇಯರ್ಸ್ ಎಲ್ಲ ನೋಡ್ಬೋದು ನೀವು, ತುಂಬ ಚೆನ್ನಾಗಿ ಬಂದಿದೆ ಇದು. ನೀವೊಂದ್ಸಲ ಖಂಡಿತ ಟ್ರೈ ಮಾಡಿ ಹೇಗೆ ಬಂತು ಅಂತ ತಿಳಿಸಿ, ಓಕೆನಾ?
ಇದು ನೆಕ್ಸ್ಟ್ ಡೇ ಮಾರ್ನಿಂಗ್ ಸ್ಯಾಟರ್ಡೆ. ನನ್ನ ಸ್ಯಾಟರ್ಡೆ, ಪ್ರತಿ ಸ್ಯಾಟರ್ಡೆ ನಾನು ವೆಂಕಟೇಶ್ವರ ದೇವಸ್ಥಾನಕ್ಕೆ ಹೋಗೋದು ನನ್ನ ಪದ್ಧತಿ. ಸೊ ನನ್ನ ಮಗಳೂ ಕೂಡ ನಾನು ತುಂಬ ದಿನ ಆಗೋಯ್ತಮ್ಮ, ತುಂಬ ತಿಂಗ್ಳುಗಟ್ಟಲೆ ಆಗೋಯ್ತು, ನಾನು ಬರ್ತೀನಿ ಅಂತ ಹೇಳಿದ್ರು. ಸೊ ಅವಳನ್ನು ಕರ್ಕೊಂಡು ದೇವಸ್ಥಾನಕ್ಕೆ ಹೋಗಿದ್ವಿ. ವೆಂಕಟರಮಣ ಸ್ವಾಮಿ ದರ್ಶನ ಮಾಡಿಕೊಂಡು ಅಲ್ಲಿ ಪ್ರಸಾದನ ತೊಗೊಂಡು ಮನೆಗೆ ಬಂದ್ವಿ. ತುಂಬ ತಿಂಗಳುಗಳ ನಂತರ ನನ್ನ ಮಗಳ ಜೊತೆ ಹೋಗಿದ್ದು. ಅವಳಿಗೂ ಅಷ್ಟೇ ವೆಂಕಟೇಶ್ವರ ಅಂದರೆ ತುಂಬ ಭಕ್ತಿ ಜಾಸ್ತಿ. ಸೊ ಹಾಗಾಗಿ ಅವಳನ್ನ ಕರ್ಕೊಂಡು ಅಲ್ಲಿ ಹೋಗಿದ್ವಿ. ಅಲ್ಲಿ ಹೋಗಿದ್ದು ಒಂದು ಸ್ವಲ್ಪ ಹೊತ್ತು, ಒಂದು 10-15 ನಿಮಿಷ ಅಲ್ಲೇ ಟೈಮ್ ಸ್ಪೆಂಡ್ ಮಾಡಿ ಪ್ರಸಾದ ತೊಗೊಂಡು ಅಲ್ಲಿಂದ ಬಂದ್ವಿ ಅಂತಲೇ ಹೇಳ್ಬೋದು. ನಾನು ಇಲ್ಲೊಂದು 2-3 ದಿವಸದ ವೀಡಿಯೋನ ಕೂಡ ನಾನಿಲ್ಲಿ ಶೇರ್ ಮಾಡಿದ್ದೀನಿ. ಇದು ಬಂದು ಅದರ ನೆಕ್ಸ್ಟ್ ಡೇ ಸಂಡೇ, ಅಂದರೆ ನನ್ನ ಮಗಳು ಹೋಗೋದಕ್ಕಿಂತ ಮುಂಚೆ.
ಏನು ಮಾಡ್ತಾ ಇದ್ದೀರಮ್ಮ?
ಮೊಸರು ಬಜ್ಜಿ ಮಾಡ್ತಾ ಇದ್ದೀನಿ.
ಏನು ಸ್ಪೆಷಲ್ ಇವತ್ತು?
ಇವತ್ತು ಮಟನ್ ಬಿರಿಯಾನಿ, ಚಿಕನ್ ಗ್ರೇವಿ ಎಲ್ಲ ಆಯಿತು.
ನಿಮ್ಮ ಮಗ್ಳಿಗೆ ಮಟನ್ ಇಷ್ಟ ಇಲ್ಲ ಅಂತ ಗೊತ್ತಿದ್ರು ಮಟನ್ ಬಿರಿಯಾನಿ.
ಆದರೆ ಬಿರಿಯಾನಿ ಇಷ್ಟ ಅಲ್ವಾ ನಿನಗೆ?
What ever, mutton ಇದ್ರೆ.
ಸೊ ಮಟನ್ ಬಿರಿಯಾನಿನೇ ಮಾಡ್ತಾ ಇದ್ದೀನಿ. ನೋಡು, ಮೊಸರು ಎಷ್ಟು ಗಟ್ಟಿಯಾಗಿದೆ ಪುಟ್ಟ, ನೋಡು, ಚೆನ್ನಾಗಾಗಿದೆ ಅಲ್ಲ?
ಹ್ಞೂ
ಮನೇಲಿ ಮಾಡಿರೋ ಮೊಸರು ಇದು. ಅದಕ್ಕೆ ಬಿರಿಯಾನಿಗೆ ಮೊಸರು ಬಜ್ಜಿ ಮಾಡ್ತಾ ಇದ್ದೀನಿ.
ಹ್ಞೂ
ಬಿರಿಯಾನಿಗೆ ತಾನೇ ತುಂಬ ಚೆನ್ನಾಗಿರುತ್ತೆ, ಗ್ರೇವಿಗಿಂತ ನಮಗೆ ಮೊಸರುನೇ ಚೆನ್ನಾಗಿ ಇಷ್ಟ ಆಗುತ್ತೆ. ಸೊ ಹಾಗಾಗಿ ಮೊಸರು ಬಜ್ಜಿ, ಸೌತೆಕಾಯಿ ಹಾಗೆ ಈರುಳ್ಳಿ, ಕೊತ್ತಂಬರಿ ಸೊಪ್ಪು ಎಲ್ಲ ಹಾಕಿ ಮೊಸರು ಬಜ್ಜಿ ಮಾಡ್ತಾ ಇದ್ದೀನಿ.
ಹ್ಞೂ ಹೌದಾ?
ಬಿರಿಯಾನಿ ನೋಡು, ಬಿರಿಯಾನಿ ರೆಡಿಯಾಗಿದೆ. ಬಿರಿಯಾನಿ ಹೇಗೆ ಬರ್ತಿದೆ?
ಅಮ್ಮ, ಬರೀ ಕೊತ್ತಂಬರಿ ಸೊಪ್ಪು.
ಅದು ಒಳಗಡೆ ಎಲ್ಲ ಮಿಕ್ಸ್ ಆದರೆ ಸರಿ ಹೋಯ್ತದೆ, ಮೇಲ್ಗಡೆ ಉದುರಿಸಿರೋದು ಅಷ್ಟೇ. ಸ್ಮೆಲ್ ಹೇಗೆ ಬರ್ತಿದೆ?
ಸೂಪರ್.
ಸೂಪರ್ ಇದೆಯಾ? ನೋಡು, ಇದು ಚಿಕನ್ ಗ್ರೇವಿ. ನಾನ್ ವೆಜ್ ಎಲ್ಲ ಮಾಡಿ ತಿಂದಿದ್ದಾಯಿತು. ಮತ್ತು ನನ್ನ ಮಗಳಿಗೆ ಸ್ವಲ್ಪ ಶಾಪಿಂಗ್ ಇತ್ತು. ಸೊ ಹಾಗಾಗಿ ಅವಳನ್ನ ಕರ್ಕೊಂಡು ಚನ್ನಪಟ್ಟಣಕ್ಕೆ ಬಂದಿದ್ವಿ. ಹಾಗೆ ಅಮ್ಮನೂ ಕೂಡ, ಅಮ್ಮನ ಹಂಗೆ ಡ್ರಾಪ್ ಮಾಡಬೇಕಿತ್ತು, ಅಮ್ಮನೂ ಕೂಡ ಹಾಗೆ ಚನ್ನಪಟ್ಟಣಕ್ಕೆ ಕರ್ಕೊಂಡೋಗಿ ಅಲ್ಲೇ ಸ್ವಲ್ಪ ಶಾಪಿಂಗ್ ಮಾಡಿಕೊಂಡು ನಂತರ ಅಲ್ಲಿಂದ ಬಂದ್ವಿ ಅಂತಲೇ ಹೇಳ್ಬೋದು. ಇದಿಷ್ಟು ಕೂಡ ನನ್ನ ಮಗಳು ಇದ್ದಾಗ ಮಾಡಿದಂತಹ ವ್ಲಾಗ್ ಆಗಿತ್ತು. ಈ ವ್ಲಾಗ್ ಏನಾದ್ರು ನಿಮ್ಗೆ ಸ್ವಲ್ಪನಾದ್ರು ಇಷ್ಟ ಆಗಿದರೆ ಗೊತ್ತಲ್ಲ ಏನು ಮಾಡಬೇಕು ಅಂತ, ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವಂಥ ಬೆಲ್ಲೈಕನ್ನ ಪ್ರೆಸ್ ಮಾಡಿ, ಆಲ್ ಅನ್ನೋ ಆಪ್ಷನ್ನ ಸೆಲೆಕ್ಟ್ ಮಾಡಿ. ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಹೆಚ್ಚೆಚ್ಚು ಜನಕ್ಕೆ ನನ್ನ ವೀಡಿಯೋನ ಶೇರ್ ಮಾಡಿ ಅಂತ ಕೇಳ್ಕೊತಾ ಇವತ್ತಿನ ವೀಡಿಯೋನ ಇಲ್ಲೇ ಮುಗಿಸ್ತಾ ಇದ್ದೀನಿ. ನಾಳೆ ಮತ್ತೊಂದು ವೀಡಿಯೋ ಜೊತೆ ಸಿಗ್ತೀನಿ. ನಾನಿವತ್ತು ಹೋಗಿ ಬರಲಾ? ಬಾಯ್.